ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇದನ್ನು ಜಾರಿಗೆ ಕೊಡ್ತೇನೆ ಅಂತ ಹೇಳಿದ್ರು. ಆದರೆ ನರಸಿಂಹರಾಯರು ಅದನ್ನು ಜಾರಿ ಮಾಡಿದ್ರು. ವಿ.ಪಿ. ಸಿಂಗ್ ಅವರು ಮಂಡಲ್ ಕಮಿಷನ್ ವರದಿಯನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದ್ರು. ಅದನ್ನು ಜಾರಿ ಮಾಡಿದ್ದು ಯಾರು ಅಂತಂದ್ರೆ ನರಸಿಂಹರಾಯರು. ಮಂಡಲ್ ಕಮಿಷನ್ ವರದಿ ಆಮೇಲೆ ಚಾಲೆಂಜ್ ಮಾಡಿದ್ರು. ಅದನ್ನು ಮಂಡಲ್ ಕಮಿಷನ್ ವರದಿಯನ್ನು ಚಾಲೆಂಜ್ ಮಾಡಿದ್ರು. 92ರಲ್ಲಿ ಸಂವಿಧಾನ ಪೀಠ ರಚನೆ ಆಯಿತು. 92ರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅದನ್ನು ಚಾಲೆಂಜ್ ಮಾಡಿದ ಮೇಲೆ ಸಂವಿಧಾನ ಪೀಠ ರಚನೆ ಆಯಿತು.
9 ಜನ ಜಡ್ಜಸ್.
9 ಜನ ಜಡ್ಜಸ್ ಇರ್ತಕ್ಕಂಥ ಒಂದು ಸಂವಿಧಾನ ಪೀಠ ರಚನೆ ಆಯಿತು. ಅದರಲ್ಲಿ ಜಾತಿ ಆಧಾರವಾಗಿ ಇಟ್ಕೊಂಡು ಮಾಡೋದು ಕೂಡ ಸರಿ ಅಂತ ಹೇಳಿ ಒಪ್ಪಿದ್ರು. ಸುಪ್ರೀಂ ಕೋರ್ಟ್ನವರು ಒಪ್ಕೊಂಡ್ರು. ಅಲ್ಲಿವರೆಗೆ ಒಪ್ಪಿರಲಿಲ್ಲ. Because ಹಿಂದೆ ಎಲ್ಲ ಏನಾಗಿತ್ತು, ಜಾತಿ ಆಧಾರವಾಗಿ ಇಟ್ಕೊಂಡು ಮಾಡೋಂಗಿಲ್ಲ ಅಂತ ಹೇಳಿತ್ತು. ಹಿಂದೆ ಎಂಥದ್ದು
ಬಾಲಾಜಿ ಕೇಸಿಂದ.
ಬಾಲಾಜಿ ಕೇಸಲ್ಲಪ್ಪ, ಇನ್ನೊಂದು ಕಾಕಾ
ಕಾಕಾ ಕಾಲೇಲ್ಕರ್.
ಆಯೋಗ.
ಕಾಲೇಲ್ಕರ್ ಆಯೋಗದ ವರದಿ ಬಂದಾಗ ಆ ಗ್ರೌಂಡ್ ಮೇಲೆ ರಿಜೆಕ್ಟ್ ಆಗ್ಬಿಡ್ತದೆ ಜಾತಿಯನ್ನ. ಈಗ ಜಾತಿ ಸತ್ಯ,
ವಾಸ್ತವ.
ವಾಸ್ತವ. ಅದು ಜಾತಿ ಇಲ್ದೇನೆ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ವರ್ಗ ಬೇರೆ, ಜಾತಿ ಬೇರೆ. ವರ್ಗಕ್ಕೆ ಚಲನೆ ಇದೆ, ಜಾತಿಗೆ ಚಲನೆ ಇಲ್ಲ. ವರ್ಗಕ್ಕೆ ಚಲನೆ ಇದೆ, ಜಾತಿಗೆ ಚಲನೆ ಇಲ್ಲ. ಅದಕ್ಕೆ ಬುದ್ಧನ ಕಾಲದಿಂದ, ಬಸವಣ್ಣವ್ರ ಕಾಲದಿಂದ ಇವತ್ತಿನವರಿಗೆ ವಿ.ಪಿ. ಸಿಂಗ್ ಅವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. 5 ಜನಕ್ಕ, 5 ಜನ ಪ್ರಶಸ್ತಿಗಳು ಸಿಕ್ಕಿದಿಲ್ಲ.
6 ಜನ.
ನೀವು ಮುಂದೆ ಎಲ್ಲ ಸಾಮಾಜಿಕ ನ್ಯಾಯದ ಪರನೇ ಬರೀರಿ,
ಪೇಪರ್ಗೆ ಹೋಗ್ಬೇಕು, ಬನ್ನಿ ಟಕ್ ಟಕ್ ಅಂತ. ಬರೀ ಇದೊಂದೇ ಸಾಕು, ಇದೊಂದೇ ಸಾಕು, ಇದೊಂದೇ ಸಾಕು, ಇದೊಂದೇ ಸಾಕು, ಬೇರೆ ಬೇಡ.
ಸಾಮಾಜಿಕ ನ್ಯಾಯದ ಪರನೇ ಪ್ರಚಾರ ಮಾಡಿ.
ಬನ್ನಿ ಬನ್ನಿ ಬೇಗ. ಅದೊಂದು ಸಾಕು.
ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಶೀಲ ಹಿಂದೆ ಗ್ರೂಪ್ ತಗೊಂಡು
ಆಮೇಲೆ ರವಿ, BK Ravi ಅವ್ರಿಗೇನು ಪ್ರಶಸ್ತಿ ಕೊಟ್ಟಿದ್ದೀವಿ?
ಜೀವಮಾನದ ಸಾಧನೆ. ಮಾಧ್ಯಮ ಪ್ರವೇಶ ಆಗಿ 50 ವರ್ಷ ಆಯ್ತು. The first time article publish 1975.
50 ವರ್ಷ ಆಯ್ತಾ?
ನನ್ನ ಪ್ರಥಮ ಲೇಖನ ಬಂದಿದ್ದು 75ರಲ್ಲಿ. 50 ವರ್ಷ ಆಯಿತು. 15 ವರ್ಷ ಮೀಡಿಯಾ, 35 ವರ್ಷ ಪ್ರೊಫೆಸರ್ಗಿರಿ. ಅದಕ್ಕೆ
ವೆರಿ ಗುಡ್. ಜೀವನ ಸಾರ್ಥಕ ಮಾಡ್ಕೊಂಡಿದ್ದೀರಿ.
ತಮ್ಮ ಆಶೀರ್ವಾದದಿಂದ ತಮ್ಮ ಇಲ್ಲ, ತಮ್ಮ
ನನ್ನ ಆಶೀರ್ವಾದ ಏನಿಲ್ಲ, ನೀವೆಲ್ಲ ನಿಮ್ಮ ಸಾಧನೆಗಳಿಗೆಲ್ಲ ನನ್ನ ಆಶೀರ್ವಾದ ಏನಿಲ್ಲ.
ನಿಮ್ಮ ಇನ್ಫ್ಲೂಯೆನ್ಸ್ ಇದೆ ಸರ್.
ಏನೇ ಆಗಲಿ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಅವರೆಲ್ಲರೂ ಕೂಡ ಅವರವ್ರ ಕೆಲಸದಲ್ಲಿ ಇನ್ನೂ ಹೆಚ್ಚು ಸಾಧನೆಯನ್ನು ಮಾಡಲಿ ಅಂತೇಳಿ ಹಾರೈಸಿ, ಮಣಿಯವರಿಗೆ ವಿ.ಪಿ. ಸಿಂಗ್ ಅವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. 5 ಜನಕ್ಕೆ 5 ಜನ ಪ್ರಶಸ್ತಿಗಳು ಸಿಕ್ಕಿದಿಲ್ಲ.
ಜನ ಒಂದು ಗ್ರೂಪ್
ನೀವು ಮುಂದೆ ಎಲ್ಲ ಸಾಮಾಜಿಕ ನ್ಯಾಯದ ಪರನೇ ಬರೀರಿ,
ಪೇಪರ್ಗೆ ಹೋಗ್ಬೇಕು. ಬನ್ನಿ, ಟಕ್ ಟಕ್ ಅಂತ ಬರೀ ಒಂದೇ ಸಾಕು, ಇದೊಂದೇ ಸಾಕು, ಇದೊಂದೇ ಸಾಕು, ಬೇರೆ ಬೇಡ ಬನ್ನಿ.
ಸಾಮಾಜಿಕ ನ್ಯಾಯದ ಪ್ರಚಾರ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಹಿಂದೆ ಗ್ರೂಪ್ ತಗೊಂಡು
ಆಮೇಲೆ ರವಿ, ಬಿ.ಕೆ. ರವಿ ಅವ್ರಿಗೇನು ಪ್ರಶಸ್ತಿ ಕೊಟ್ಟಿದ್ದೀವಿ?
ಜೀವಮಾನದ ಸಾಧನೆ.
ಮಾಧ್ಯಮ ಪ್ರವೇಶ ಆಗಿ 50 ವರ್ಷ ಆಯ್ತು. The first time article publish 1975.
50 ವರ್ಷ ಆಯ್ತಾ?
ಪ್ರಥಮ ಲೇಖನ ಬಂದಿದ್ದು 75ರಲ್ಲಿ. 50 ವರ್ಷ ಆಯಿತು. 15 ವರ್ಷ ಮೀಡಿಯಾ, 35 ವರ್ಷ ಪ್ರೊಫೆಸರ್ಗಿರಿ. ಅದಕ್ಕೆ
ವೆರಿ ಗುಡ್, ಜೀವನ ಸಾರ್ಥಕ ಮಾಡ್ಕೊಂಡಿದ್ದೀರಿ.
ತಮ್ಮ ಆಶೀರ್ವಾದದಿಂದ ತಮ್ಮ ಇಲ್ಲ, ತಮ್ಮ
ನನ್ನ ಆಶೀರ್ವಾದ ಏನಿಲ್ಲ, ನೀವೆಲ್ಲ ನಿಮ್ಮ ಸಾಧನೆಗಳಿಗೆಲ್ಲ ನನ್ನ ಆಶೀರ್ವಾದ ಏನಿಲ್ಲ.
ನಿಮ್ಮ ಇನ್ಫ್ಲೂಯೆನ್ಸ್ ಇದೆ ಸರ್ ಹಿಂದುಳಿದವರಿಗೆ.
ಏನೇ ಆಗಲಿ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಅವರೆಲ್ಲರೂ ಕೂಡ ಅವರವ್ರ ಕೆಲಸದಲ್ಲಿ ಇನ್ನೂ ಹೆಚ್ಚು ಸಾಧನೆಯನ್ನು ಮಾಡಲಿ ಅಂತೇಳಿ ಹಾರೈಸಿ, ಮಣಿಯವರಿಗೆ
ಅವಾರ್ಡ್ ಒಂದೊಂದು ಗ್ರೂಪ್,
ಅಣ್ಣ, ಅವಾರ್ಡೀಸ್ ಒಂದು ಫೋಟೋ ಕಳಿಸಿ.
ಮಾನ್ಯ ಮಣಿಯವರಿಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು
ಒಂದು ಗ್ರೂಪ್.
ನಾನು ಅವರಿಗೆ ಧನ್ಯವಾದಗಳ ಜೊತೆಗೆ ಅಭಿನಂದನೆಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ.
ಕರ್ನಾಟಕ ರಾಜ್ಯದ ಹಿಂದುಳಿದ ಸಮುದಾಯಗಳ ಧೀಶಕ್ತಿಯಾಗಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಒಳಕೋವೆ ಪುಸ್ತಕವನ್ನ ಬಿಡುಗಡೆ ಮಾಡಿ ವಿ.ಪಿ. ಸಿಂಗ್ ಪ್ರಶಸ್ತಿಯನ್ನು ಪಡೆದಂತ ಎಲ್ಲ ಸಾಧಕರಿಗೆ ಅಭಿಮಾನದ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ಮತ್ತು ವರದಿಗಾರರ ಸಂಘದ ವತಿಯಿಂದ.